2024ನೇ ಸಾಲಿನ ಸಿಇಟಿ ಪರೀಕ್ಷಾ ಫಲಿತಾಂಶ ಪ್ರಕಟವಾಗಿದ್ದು, ಕಾಫಿನಾಡು ಚಿಕ್ಕಮಗಳೂರಿನ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ಸಾಯಿ ಏಂಜಲ್ಸ್ ಕಾಲೇಜಿಗೆ ಉತ್ತಮ ಫಲಿತಾಂಶ ಬಂದಿದೆ. ಕಳೆದ ಶನಿವಾರ ಪ್ರಕಟವಾದ Karnataka ಸಿಇಟಿ ಪ್ರವೇಶ ಪರೀಕ್ಷೆಗಳ ರ್ಯಾಂಕಿಂಗ್ನಲ್ಲಿ ಈ ಬಾರಿಯೂ ಸಹ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ಸಾಯಿ ಏಂಜಲ್ಸ್ ಪಿಯು ಕಾಲೇಜು ಜಿಲ್ಲೆಗೆ ಮೊದಲ ಸ್ಥಾನ ಪಡೆದುಕೊಂಡಿದೆ. ಮೊದಲ 5,000ವರೆಗಿನ ರ್ಯಾಂಕ್ ಪಟ್ಟಿಯಲ್ಲಿ ವಿವಿಧ ಶ್ರೇಣಿಗಳಲ್ಲಿ 43 ವಿದ್ಯಾರ್ಥಿಗಳು ಸಾಯಿ ಏಂಜಲ್ಸ್ ಕಾಲೇಜಿನವರೇ ಆಗಿದ್ದಾರೆ. ಡಿಸ್ಟಿಕ್ ಟಾಪರ್ ಆಗಿ ಹೊರಹೊಮ್ಮಿರುವ ಕಾಲೇಜಿನ ನೇಹಾ ಬಿಎಸ್ಸಿ ಅಗ್ರಿಕಲ್ಚರ್ನಲ್ಲಿ ರಾಜ್ಯಕ್ಕೆ 20ನೇ ಸ್ಥಾನ ಪಡೆದಿದ್ದಾರೆ ಎಂದು ಸಾಯಿ ಏಂಜಲ್ಸ್ ಕಾಲೇಜಿನ ಕಾರ್ಯದರ್ಶಿ ಕಾರ್ತಿಕ್ ಅವರು ತಿಳಿಸಿದರು.
ಸಮಸ್ತ Chikmagalur ಜನತೆಗೆ ನಮಸ್ಕಾರ. ಈ ಸಾಲಿನ 2024 ಸಿಇಟಿ ರಿಸಲ್ಟ್ಸ್ ಶನಿವಾರ ರಿಸಲ್ಟ್ ಅನೌನ್ಸ್ ಆಗಿತ್ತು. ಸೊ ಅದರ ರಿಸಲ್ಟ್ ಈ ಸತಿನೂ ಸತತ 17 ವರ್ಷದಿಂದ ನಮ್ಮ ಸಾಯಿ ಏಂಜಲ್ಸ್ PU college district topper ಆಗಿ ರಿಸಲ್ಟ್ ಟಾಪರ್ ಹೊರಹೊಮ್ಮಿದ್ರು. ಈ ಸಾಲಿನ ಟಾಪರ್ ಆಗಿ ನೇಹಾ ಅನ್ನೋ ವಿದ್ಯಾರ್ಥಿ, she has secured 20th rank, state 20th rank in BSc agriculture, BVSc veterinary science ಅಲ್ಲಿ 69th rank, nursing ಅಲ್ಲಿ 69th rank ಹಾಗೂ ಇಂಜಿನಿಯರಿಂಗ್ ಅಲ್ಲಿ 266 ರ್ಯಾಂಕ್ ತಗೊಂಡು ಡಿಸ್ಟ್ರಿಕ್ಟ್ ಟಾಪರ್ ಆಗಿ ಹೊರಹೊಮ್ಮಿದ್ದಾರೆ. ಇದ್ರ ಜೊತೆಗೆ ಒಟ್ಟು ಇಂಜಿನಿಯರಿಂಗ್ ವಿಭಾಗದಲ್ಲಿ 100 ರ್ಯಾಂಕ್ ಒಳಗಡೆ ಒಟ್ಟು ನಾಲ್ಕು ಜನ ವಿದ್ಯಾರ್ಥಿಗಳು ಸಾಧಕರಿದ್ದಾರೆ. 500 ರ್ಯಾಂಕ್ ಒಳಗಡೆ ಒಟ್ಟು 10 ಜನ, 1000 ರ್ಯಾಂಕ್ ಒಳಗಡೆ ಒಟ್ಟು 15 ಜನ ಹಾಗೂ 5000 ರ್ಯಾಂಕ್ ಒಳಗಡೆ ಟೋಟಲ್ ಆಗಿ 43 ಜನ ಸಾಧನೆಯನ್ನು ಮಾಡಿ ಅವರ ಒಂದು ನೆಕ್ಸ್ಟ್ ವೃತ್ತಿಪರ ಒಂದು ಕೋರ್ಸ್ ಕಡೆಗೆ ಅವರು ಹೋಗ್ತಾರೆ. ಸೊ ಇವರೆಲ್ಲರಿಗೂ, ಇವರ ಪೋಷಕರಿಗೆ, ನಮ್ಮ entire Sai angels teaching team ಅವ್ರಿಗೆ ಮತ್ತು ಸ್ಟೂಡೆಂಟ್ಸ್ಗೆ ಈ ಮೂಲಕ ಅವ್ರಿಗೆಲ್ಲ ನಾನು ಅಭಿನಂದಿಸ್ತಾ, thank you very much. Jai Hind, Jai Karnataka.
Rank ಪಡೆದಿರುವ ವಿದ್ಯಾರ್ಥಿಗಳು ಮಾತನಾಡಿ, ನಮಗೆ ಇಷ್ಟು ಫಲಿತಾಂಶ ಬಂದಿರುವುದು ತುಂಬಾ ಸಂತೋಷವಾಗುತ್ತಿದೆ. ಇಷ್ಟು ಫಲಿತಾಂಶ ಬರಲು ಸಹಕರಿಸಿದ ಎಲ್ಲ ಬೋಧಕ, ಬೋಧಕೇತರ ಸಿಬ್ಬಂದಿಗಳು ಮತ್ತು ನಮ್ಮ ತಂದೆ ತಾಯಿಯವರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇನೆ ಎಂದು ಹೇಳಿದರು.
ಸೊ, ನನ್ನ ಹೆಸರು ನಿಶ್ಚಯ್ ಅಂತ. ಸಾಯಿ ಏಂಜಲ್ಸ್ PU ಕಾಲೇಜಲ್ಲೇ ಸೆಕೆಂಡ್ PUC ಮುಗಿಸಿದೆ. So I have secured 368 engineering rank in CET and 182 out of 300 in mains and 97.77 percentile JEE mains ಅಲ್ಲಿ.
ಮತ್ತೆ ಎಕ್ಸಾಮ್ ಪ್ರಿಪ್ರೇಷನ್ಸ್ ಅಂತ ಹೇಳಕ್ ಬರೋದಾದ್ರೆ, NCERT mandatory, ಅದನ್ ಬಿಟ್ಟು ಇನ್ನೆಲ್ಲೂ ಬರಲ್ಲ 100%. ಮತ್ತೆ 2-3 ವರ್ಷದಿಂದ ಪೇಪರ್ ಅಷ್ಟೊಂದು ಡಿಫಿಕಲ್ಟ್ ಏನ್ ಬರ್ತಿಲ್ಲ, ಮ್ಯಾನೇಜಬಲ್ ಇದೆ. ಆದಷ್ಟು ಸ್ಕೋರ್ ಮಾಡಕ್ ಟ್ರೈ ಮಾಡ್ಬೇಕು. NCERT ಮತ್ತು ಕಾಲೇಜ್ ಮೆಟೀರಿಯಲ್ಸ್ ನಾವು ತುಂಬಾ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ವಿ. ಎಕ್ಸರ್ಸೈಸ್ ಪ್ರಾಬ್ಲಮ್ಸ್ 1, 2, 3 ಎಲ್ಲ ಡಿಫಿಕಲ್ಟಿ ಲೆವೆಲ್ಸ್ ಕ್ವಶನ್ ಇದ್ವು, ಆಲ್ಮೋಸ್ಟ್ ರಿಪೀಟೆಡ್ ಕ್ವಶನ್ಸ್ ಗಳು ಇದ್ವು, ಪ್ರೀವಿಯಸ್ ಇಯರ್ ಕ್ವಶನ್ಗಳು ಇದ್ವು. ಮೆಟೀರಿಯಲ್ ತುಂಬಾ ಚೆನ್ನಾಗಿತ್ತು, ಚೆನ್ನಾಗಿ ಹೆಲ್ಪ್ ಮಾಡಿದೆ. ಮತ್ತೆ ನನ್ ಸ್ಕೋರ್ ಹೇಳ್ಬೇಕಂದ್ರೆ, I was expecting around 1000 to 2000, but ಚೆನ್ನಾಗೇ ಬಂದಿದೆ ದೇವ್ರ ದಯದಿಂದ. So I am happy. ಎಲ್ಲರೂ ಖುಷಿಯಾಗಿದ್ರು. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸತೀಶ್ ದತ್ ಅಂತ. ನಾನು ಫಸ್ಟ್ PU, second PU Sai ಏಂಜಲ್ಸಲ್ಲಿ complete ಮಾಡಿದ್ದೀನಿ. ನಂದು KCET ranking 320 ಹಾಗೂ JEE Mains percentile 97.18. ನಾನು ಫಸ್ಟ್ ಇಲ್ಲಿಗೆ ಸೇರಿದಾಗ ಅಷ್ಟೊಂದು ನಂಬಿಕೆ ಅಂತ ಇರಲಿಲ್ಲ. ಫಸ್ಟ್ ಆಫ್ ಆಲ್ ನಾನು ಬೋರ್ಡಿಂಗಲ್ಲಿದ್ದೆ. ಸೊ ಬೇರೆಯವರು ಆನ್ಲೈನ್ ಕ್ಲಾಸಸ್ಸು ಅದು ಇದು ತಗೊಂತಿದ್ರು, ಒಬ್ರೊಬ್ರು ಬೇರೆ ಬೇರೆ ಇನ್ಸ್ಟಿಟ್ಯೂಷನಿಗೆ ಹೋಗಿದ್ರು. ಸೊ ನಾನು ಇಲ್ಲಿದ್ದೀನಲ್ಲ, ನನ್ನ ಕೈಲಿ ಏನು ಮಾಡೋಕ್ಕಾಗುತ್ತೆ, ಆಗುತ್ತೋ ಇಲ್ವೋ ನನ್ನ ಕೈಲಿ, ಸೊ ಸ್ವಲ್ಪ ಡಿಮೋಟಿವೇಟು ಆಗಿದ್ದೆ. ಬಟ್ ಹೋಗ್ತಾ ಹೋಗ್ತಾ ನನಗೆ ಅಡ್ಜಸ್ಟ್ ಆಗೋಕ್ಕೆ ಇಲ್ಲಿ ಒಂದು 4-5 ಮಂತ್ಸ್ ಬೇಕಾಯಿತು, ಹಾಸ್ಟೆಲ್ಲು ಎಲ್ಲ ಹೊಸ ಇರೋದು ವಾತಾವರಣ ಇರೋದ್ರಿಂದ. ಸೊ ಆದ್ರೂ ನಾನು ಹೋರಾಟ ಬಿಡ್ದಲೆ ಹಾಸ್ಟೆಲಲ್ಲಿ ಟೀಚರ್ಸ್ ಎಲ್ಲ ಇದ್ರು, ಅವ್ರದ್ದು ಅನುಮತಿ ಪಡ್ಕೊಂಡು ಎಲ್ರಿಗೂ ಏನೋ ಡೌಟ್ಸ್ ಇದೆ, ಕ್ಲಾರಿಫೈ ಇದೆ, ತಕ್ಷಣ ಹೋಗಿ ಕೇಳ್ತಿದ್ದೆ. ಅವರೆಲ್ಲರೂ ಸಾಲ್ವ್ ಮಾಡ್ಕೊಡ್ತಿದ್ರು. ನನಗೆ ತುಂಬಾ ಹೆಲ್ಪ್ಫುಲ್ ಆಯ್ತು ಅಂತ ಹಾಸ್ಟೆಲ್ ಇದ್ದಿದ್ದು. ಮತ್ತೆ ಅದೊಂದು ಫಿಕ್ಸ್ಡ್ ಶೆಡ್ಯೂಲ್ ಇರೋದ್ರಿಂದ ಹಾಸ್ಟೆಲಲ್ಲಿ, ಸೊ ನಾನು ಓದೋದಕ್ಕೂ ಎಲ್ಲ ಹೆಲ್ಪ್ ಆಯ್ತು. ಹಾಗೂ ಕಾಲೇಜಲ್ಲಿ ಮೆಟೀರಿಯಲ್ಸ್ ಎಲ್ಲ ಇದೆ. ಕಾಲೇಜಿನ ಕೊಟ್ಟಿರೋ ಮೆಟೀರಿಯಲ್ಸೇ ನಾನು ಸಾಲ್ವ್ ಮಾಡಿದ್ದು. ಬೇಕಾದ್ರೆ ಎಕ್ಸ್ಟ್ರಾ ಆದ್ರೆ ಒಂಚೂರು ಎಕ್ಸ್ಟ್ರಾ ಬೇರೆ ಬೇರೆ ಬುಕ್ಸ್ ರೆಫರ್ ಮಾಡಿದ್ದೆ ಬಿಟ್ರೆ, ಫಸ್ಟ್ NCERT, ಆಮೇಲೆ ಕಾಲೇಜ್ ಮಾಡ್ಯೂಲು ಇದೇ ಮೇಯ್ನ್ ಆಗಿ ಇಟ್ಕೊಂಡಿದ್ದೆ ನಾನು. ಇದರಿಂದ ನಾನು ಸ್ಕೋರ್ ಮಾಡೋಕ್ಕಾಗ್ಲಿ, ನಾನು ಪರ್ಸೆಂಟೈಲ್ ಇಷ್ಟು ಬರೋದಾಗ್ಲಿ ಹೆಲ್ಪ್ ಆಯ್ತು. ನಾನು ತುಂಬಾ thank you ಹೇಳಕ್ ಇಷ್ಟಪಡ್ತೀನಿ ಸಾಯಿ ಏಂಜಲ್ಸ್ ಫುಲ್ ಟೀಮಿಗೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನೇಹ ಅಂತ. ನಂದು ಈ ವರ್ಷ KCETಲಿ ಇಂಜಿನಿಯರಿಂಗ್ ರ್ಯಾಂಕಿಂಗ್ 266 ಬಂದಿದೆ. ಫಸ್ಟ್ ಆಫ್ ಆಲ್ ನಾನು ಸಾಯಿ ಏಂಜಲ್ಸ್ ಫ್ಯಾಕಲ್ಟೀಸ್ ಇರಲಿ, ಎಲ್ಲ ಲೆಕ್ಚರ್ಸ್ಗೂ thanks ಹೇಳಕ್ ಇಷ್ಟಪಡ್ತೀನಿ. ನಾನು 2 ವರ್ಷನೂ ಬೋರ್ಡಿಂಗಲ್ಲೇ ಇದ್ದು ಯಾವುದೇ ಆನ್ಲೈನ್ ಕ್ಲಾಸ್ ಏನೂ ತಗೊಳ್ದಲೆ ಓದಿ ಇಷ್ಟು ರ್ಯಾಂಕ್ ತಗೊಂಡ್ರೆ ತುಂಬ ಖುಷಿ ಆಗ್ತಿದೆ. ನಾನು ಏನು ಹೇಳಕ್ ಇಷ್ಟಪಡ್ತೀನಿ ಅಂದರೆ, ಕನ್ಸಿಸ್ಟೆಂಟಾಗಿ ವರ್ಕ್ ಮಾಡಬೇಕು ಮತ್ತು ಹಾರ್ಡ್ ವರ್ಕ್, ಅದ್ರ ಜೊತೆಗೆ ಸ್ಮಾರ್ಟ್ ವರ್ಕಾಗೂ ವರ್ಕ್ ಮಾಡಬೇಕು ಅಂತ ಹೇಳಕ್ ಇಷ್ಟಪಡ್ತೇನೆ. ನನ್ನ ಗೋಲ್ ಇರೋದು ನೀಟ್ ಕ್ಲಿಯರ್ ಮಾಡಿ ಮೆಡಿಕಲ್ಗೆ ಹೋಗ್ಬೇಕು ಅಂತ ಆಸೆ ಇದೆ.
ಚೆನ್ನಾಗೇ ಬರ್ದಿದ್ದೀನಿ ಅಂತ ಅನ್ಕೋತೀನಿ. ಸ್ಕೋರು ಚೆನ್ನಾಗಿ ಬರುತ್ತೆ. ಯಾವುದೇ ಆನ್ಲೈನ್ ಕ್ಲಾಸ್ ತಗೊಳ್ದಲೆ ಕಾಲೇಜಲ್ಲಿ ಕೊಟ್ಟಂತ ಮಾಡ್ಯೂಲ್ಸ್ ಇಟ್ಕೊಂಡು ಓದ್ಬಿಟ್ಟು ಇಷ್ಟು ರ್ಯಾಂಕ್ ತಗೋದಕ್ಕೆ ಖುಷಿ ಆಗ್ತಿದೆ.
ಪೋಷಕರು ಸಹ ಸಾಯಿ ಏಂಜಲ್ಸ್ ಕಾಲೇಜಿಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ನಾವು ಮೂಲತಃ ಮೈಸೂರಿನವರು. ನಾವು ನನ್ನ ಮಗನ್ನ ಮೈಸೂರಿಂದ ಇಲ್ಲಿ ಕರ್ಕೊಂಬಂದು ಸಾಯಿ ಏಂಜಲ್ಸ್ ಅಲ್ಲಿ ಸೇರ್ಸಿದ ಮೇಲೆ ಅವನ್ನ ಆಟ ಟೋಪ ಎಲ್ಲ ಬಿಟ್ಟು ಓದೋದ್ರ ಕಡೆಗೆ ಬಹಳಷ್ಟು ಗಮನ ಹರಿಸ್ದ. ಮತ್ತೆ ಸೆಕೆಂಡ್ ಇಯರಲ್ಲಿ ಅವನು ನಾವು ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತ ತುಂಬ ಚೆನ್ನಾಗಿ ಒಳ್ಳೆ ಸಿಇಟಿ ರ್ಯಾಂಕಿಂಗು ತೊಗೊಂಡ. ಹಾಗೆ ಜೆಇಇಲಿ ಕೂಡ 97.77 score ಮಾಡ್ದ. ಮತ್ತು ಸಿಇಟಿ ರ್ಯಾಂಕಲ್ಲೂ 368 ರ್ಯಾಂಕಿಂಗ್ ತೊಗೊಂಡ ಸ್ಟೇಟ್ ಲೆವೆಲ್ ರ್ಯಾಂಕಿಂಗಲ್ಲಿ. ಸೊ ನಾವು ಯಾವುದೇ ಥರ ಎಕ್ಸ್ಟ್ರಾ ಕೋಚಿಂಗ್ ತೊಗೊಂಡಿರಲಿಲ್ಲ. ಕಾಲೇಜವ್ರು ಏನು ನಡೆಸಿದ್ರು ಅದನ್ನೇ ಓದ್ದ. ಎನ್ಸಿಇಆರ್ಟಿ ಬುಕ್ಸ್ ಆಗಲಿ, ಕಾಲೇಜವ್ರು ಕೊಟ್ಟ ಮೆಟೀರಿಯಲ್ಸು, ಕಾಲೇಜವ್ರು ಕೊಟ್ಟಂಥ ನೋಟ್ಸು, ಅದನ್ನು ಬಹಳ ಚೆನ್ನಾಗಿ ಓದಿದ್ರಿಂದ he was achieved this one. ನಮಗೆ ಭಾಳ ಹೆಮ್ಮೆ ಅನ್ಸುತ್ತೆ ಈ ಕಾಲೇಜ್ ಬಗ್ಗೆ. ನಾವು ಮೈಸೂರಿಂದ ಕರ್ಕೊಂಬಂದು ಇಲ್ಲಿಗೆ ಸೇರಿಸಿದ್ದಕ್ಕೂ ಸಾರ್ಥಕತೆ, ಇವತ್ತು ಸಾರ್ಥಕ ಭಾವ ಇದೆ ನಮ್ಮ ಮನಸ್ಸಲ್ಲಿ.
ಇಷ್ಟು ಮಾರ್ಕ್ಸ್ ಬರುತ್ತೆ ಅಂತ ಅವನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಅವನಿಗೂ ಆಶ್ಚರ್ಯ ಆಯ್ತು ನಿಜವಾಗ್ಲೂ. ಆದ್ರೆ ತುಂಬಾ ಚೆನ್ನಾಗಿ ಓದ್ತಾ ಇದ್ದ, ಅದ್ರ ಬಗ್ಗೆ ಎರಡ್ ಮಾತಿಲ್ಲ. ಹೆಚ್ಚು ಟಿವಿ ನೋಡ್ತಾ ಇರ್ಲಿಲ್ಲ. ಮೊಬೈಲ್ ನೋಡಿದ್ರು ಕೂಡ ಆನ್ಲೈನ್ ಕ್ಲಾಸ್ ಅಟೆಂಡ್ ಮಾಡ್ಕೊಂಡು ಅದನ್ನೆಲ್ಲ ನೋಡ್ಕೊಳ್ತಾ ಇದ್ದ. ತುಂಬಾ ಚೆನ್ನಾಗಿ ಓದಿದಾನೆ. ಮತ್ತೆ ಹಾಸ್ಟೆಲ್ ಅಲ್ಲಿ ಇದ್ಕೊಂಡು ಅಲ್ಲಿ ಹಾಸ್ಟೆಲರ್ಸ್ ತುಂಬಾ ಸಪೋರ್ಟಿವ್ ಆಗಿ ಅವನಿಗೆ ಓದಕ್ಕೂ ಒಂದು ಹೆಲ್ಪ್ ಮಾಡಿದ್ರು ತುಂಬಾ. ಎಲ್ಲ ಸ್ಟಾಫ್ಗಳು ಕೂಡ ಬೇಗ ಏಳಿಸೋದು ಎಲ್ಲ ಅವನಿಗೆ ಒಂಥರ ಹೆಚ್ಚಾಗಿ ಇದ್ ಮಾಡ್ತಾ ಇದ್ರು, ಅವನಿಗೆ ಸಪೋರ್ಟ್ ಮಾಡ್ತಾ ಇದ್ರು ಓದ್ಲಿಕ್ಕೆ. ಚೆನ್ನಾಗಿ ಓದ್ತಾನೆ, ಇನ್ನೂ ಚೆನ್ನಾಗಿ ಓದ್ಲಿ ಅವನು ಅನ್ನೋ ತರ ಸಪೋರ್ಟ್ ಮಾಡಿದ್ರು. ಸಾಯಿ ಏಂಜಲ್ಸ್ ಅಲ್ಲಿ ಓದಿದ್ರೆ ತುಂಬಾ ನನ್ಗೂ ಅವಾಗಿಂದ ತುಂಬಾ ಆಸೆ ಇತ್ತು. ಆ ಆಸೆ ಈಗ ಈಡೇರ್ತು. ನಮ್ಮ ಮನೆಯವರು ತುಂಬಾ ಆಸೆ ಮಾಡ್ತಾ ಇದ್ರು, ನನ್ ಮಗ ಏನಾದ್ರೂ ಒಂದು ಸಾಧನೆ ಮಾಡ್ತಾನೆ ಅಂತ. ಅವರ ಆಸೆ, ಅವರ ಆತ್ಮಕ್ಕೆ ಈಗ ಶಾಂತಿ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ದೇವರಿಗೆ ಮೊದಲು ಸಾಯಿರಾಮ್ಗೆ thanks ಹೇಳ್ತೀನಿ.
ನನ್ನ ಮಗಳು ಇಷ್ಟೊಂದು ಮಾರ್ಕ್ಸ್ ತೆಗೆದು ಹಿಂಗೆ ಕಾಲೇಜಿಗೆ ಕೀರ್ತಿ ತರ್ತಾಳೆ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ. ಸೇರ್ಸೋದ್ಕಿಂತ ಮುಂಚೆ ತುಂಬಾ ಕಾಲೇಜುಗಳು ಓಡಾಡಿದ್ವಿ. ಅಯ್ಯೋ, ಅಲ್ಲಿ ಸೇರಿಸ್ಬೇಕು, ಇಲ್ಲಿ ಸೇರಿಸ್ಬೇಕು ಅಂತ ಒಂಥರ ಗೊಂದಲದಲ್ಲಿ ಇದ್ವಿ. ಕೊನೆಗೆ ಇದೇ ಸಾಕಪ್ಪ, ಇಲ್ಲೇ ಲೆಕ್ಚರರ್ಸ್ ಎಲ್ಲ ಚೆನ್ನಾಗಿದ್ದಾರೆ ಅಂತ ಅನ್ಕೊಂಡು ಸೇರ್ಸಿದ್ಕು ನಾವು. ಒಳ್ಳೆ ಕಾಲೇಜಲ್ಲಿ ಲೆಕ್ಚರರ್ಸ್ ಎಲ್ಲ ತುಂಬಾ ಚೆನ್ನಾಗಿದ್ದಾರೆ, ತುಂಬಾ ಚೆನ್ನಾಗಿ ಕೋಚಿಂಗ್ ಕೊಡ್ತಾರೆ. ಅದರಿಂದ ಇವಳು ರ್ಯಾಂಕ್ ಬರಕ್ಕೆ ಕಾರಣ ಆಯ್ತು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಈಗ ಕಾಲೇಜಿನ ವಿದ್ಯಾರ್ಥಿಗಳು ಹೆಂಗ್ ಓದ್ಬೇಕು ಅಂತಂದ್ರೆ ಹುಚ್ಚು ಹತ್ಕೊಂಡು ಓದ್ಬೇಕು ಅಂತ. ಹುಚ್ಚು ಹುಚ್ಚು ಹುಚ್ಚಿನಿಂದ ಏನಿರ್ಬೇಕು, ರಚ್ಚು ಕಿಚ್ಚು ಅನ್ನೋದನ್ನ ಒಂದು ಬ್ರೈನ್ ಅಲ್ಲಿ ಹಚ್ಚೊತ್ಕೊಂಡು ಓದಿ. ಹಚ್ಚೊತ್ಕೊಂಡು ಓದಿದಾಗ ಮಾತ್ರ ನೀವು ಆ ಗೋಲನ್ನ ರೀಚ್ ಆಗಕ್ಕೆ ಸಾಧ್ಯ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಈ ಕಾಲೇಜಿನ ಕಿರೀಟ, ಕಿರೀಟ ಅಂದ ತಕ್ಷಣ ಅದಕ್ಕೆ ವಜ್ರ ವೈಡೂರ್ಯ ಮುತ್ತು ರತ್ನ ಎಲ್ಲ ಸೇರಿದಾಗ್ಲೇ ಅದಕ್ಕೆ ಒಂದು ಮೆರುಗು ಬರೋದು. ಅಂತ ಒಂದು ವಜ್ರ ವೈಡೂರ್ಯಗಳು ಈ ಕಾಲೇಜಲ್ಲಿ ಇನ್ನೂ ಮುಂದೆ ಆ ಒಂದು ಕಿರೀಟಕ್ಕೆ ಪೋಣಿಸುವಂತಾಗ್ಲಿ ಅಂತ ನಾನು ಆಶಿಸ್ತೇನೆ. Thank you very much.